ಶಾಸಕ ಪ್ರಸಾದ್ ಅಬ್ಬಯ್ಯ ಅವರ ಬರುವಿಕೆಗಾಗಿ ಬೃಹದಾಕಾರದ ಸೇಬು ಹಣ್ಣಿನ ಹಾರವನ್ನು ತಯಾರು ಮಾಡಲಾಗುತ್ತಿದೆ. ಕಾಂಗ್ರೆಸ್ ಮುಖಂಡ ಮೋಹನ್ ಅಸುಂಡಿ ಅವರ ನೇತೃತ್ವದಲ್ಲಿ ಹದಿನೈದು ಅಡಿಯ ಮಾಲೆಯನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಸುಮಾರು ಒಂದೂವರೆ ಕ್ವಿಂಟಾಲ್ ಸೇಬನ್ನು ಬಳಕೆ ಮಾಡಲಾಗಿದ್ದು, ಹತ್ತಕ್ಕೂ ಹೆಚ್ಚು ಕಾರ್ಮಿಕರು ಕೆಲಸವನ್ನು ಮಾಡುತ್ತಿದ್ದಾರೆ. ಬೆಳಗ್ಗೆ ಕೊಳಚೆ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾಗಿ ನಗರಕ್ಕೆ ಆಗಮಿಸುತ್ತಿರುವ ಪ್ರಸಾದ್ ಅಬ್ಬಯ್ಯ ಅವರಿಗೆ ಈ ಮಾಲೆ ಸಮರ್ಪಣೆ ಆಗಲಿದೆ. ಕಾಂಗ್ರೆಸ್ ನಾಯಕ ಮೋಹನ್ ಅಸುಂಡಿಯವರು ಇಂತಹ ಬೃಹದಾಕಾರದ ಮಾಲೆಯನ್ನು ತಯಾರು ಮಾಡುತ್ತಿದ್ದು, ಕಾರ್ಯಕರ್ತರಲ್ಲಿ ಮತ್ತಷ್ಟು ಹುಮ್ಮಸ್ಸನ್ನು ಮೂಡಿಸಿದೆ. ಈಗಾಗಲೇ ಕಳೆದ ಎರಡು ದಿನಗಳಿಂದ ನಿರ್ಮಾಣದ ಕಾರ್ಯ ನಡೆದಿದ್ದು, ಇಂದು ರಾತ್ರಿವರೆಗೆ ಕಾರ್ಯವು ಮುಗಿದಿದೆ. ನಾಳೆ ಪ್ರಸಾದ್ ಅಬ್ಬಯ್ಯ ಅವರ ಸ್ವಾಗತ ಅದ್ಧೂರಿಯಾಗಿ ನಡೆಯಲಿದೆ ಎಂಬುದಕ್ಕೆ ಇದು ಸಾಕ್ಷಿಯಾಗಿದೆ.